ಒಂದು GPA ಮೂಲಕ ಒಂದು ಲ್ಯಾಂಡ್ನ ಪರ್ಚೇಸ್ ಮಾಡಿ ಲೇಔಟ್ ಮಾಡಿ ಮಾರಿದ್ದಾರೆ. ಆಯ್ತಾ? ಮಾರಿದ ಮೇಲೆ ಇಂಡಿವಿಜುವಲ್ ಸೈಟ್ಗಳಾದಮೇಲೆ ಈಗ ಆ ಲೇಔಟಲ್ಲಿ ಸೈಟೇ ಇಲ್ಲ. ಆದರೆ ಆ ಲೇಔಟ್ ಮಾಡಿರುವ ಜಾಗ ಹೇಳಿದ್ನಲ್ಲ, ಲ್ಯಾಂಡನ್ನ ಸೇಲ್ ಅಗ್ರಿಮೆಂಟ್ ಹಾಕಿ ಸೇಲ್ ಡೀಡ್ ಮಾಡಿದ್ದಾರೆ. Hi friends, welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಒಂದೇ ಒಂದು ಸ್ಮಾಲ್ ಕರೆಕ್ಷನು, ಚಾನಲ್ ಹೆಸರು ಚೇಂಜ್ ಆಗಿದೆ. ಏನು ಎತ್ತ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ. ಆದರೆ ಚೇಂಜಸ್ ಮಾಡಿರೋದಕ್ಕೋಸ್ಕರ ಒಂದು ತುಂಬ ದಿನದಿಂದ ಹೇಳ್ತಾ ಇದೆ, ಒಂದು ಬಿಗ್ ಇನ್ಫಾರ್ಮೇಷನ್ ಇದೆ ನಿಮಗೆ, ಒಂದು ಡಾಕ್ಯುಮೆಂಟೇಷನ್ ಬಗ್ಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಒಂದು ಮಹತ್ತರವಾದ ವಿಡಿಯೋ ನಾನು ಮಾಡ್ತೀನಿ, ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದೆ. ಸೊ ಅದು ಇವತ್ತು ಬಂದಿದೆ. ಸೊ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ತುಂಬ ದಿನದಿಂದ ಹೇಳ್ತಾಯಿದ್ರು, ಇದು ಹೇಳಿ ನಮಗೆ ಸಪೋರ್ಟ್ ಮಾಡಿ, ಈ ಥರ ನಮಗೆ ಮೋಸ ಆಗಿದೆ ಡೆವಲಪರಿಂದ, ಏನಾದರೂ ಒಂದು ಪರಿಹಾರ ಸಿಗಬಹುದಾ, ಹಾಗೆ ನಮಗೆ ಈ ಥರ ಮೋಸ ಮಾಡಿದಾರಲ್ಲ, ಸೊ ಹೇಗೆ ನಾವು ಅವ್ರನ್ನ ಟಚ್ ಮಾಡಬೇಕು, ಹೇಗೆ ನಾವು ಅವರಿಂದ ಪ್ರಾಪರ್ಟಿನಾಗಲಿ ಅಥವಾ ಹಣವನ್ನು ರಿಟರ್ನ್ ತೊಗೊಬೇಕು ಅಂತ ಸುಮಾರು ವರ್ಷಗಳಿಂದ ಅಲಿತಾ ಇದ್ದೀವಿ. ತುಂಬ ಬೇಜಾರಾಗ್ಬಿಟ್ಟಿದೆ ಅಲ್ದು ಅಲ್ದು ಅಲ್ದು. ಸೊ ನಾವು ಸರ್ಕಾರಕ್ಕೆ ನೋಂದಣಿ ಶುಲ್ಕಗಳನ್ನ ಕಟ್ಟಿದ್ದೀವಿ, ನಮ್ಮ ಹೆಸರಿಗೆ ಕ್ರಯಪತ್ರ ಮಾಡಿಕೊಂಡ್ರು ಪೊಸಿಷನ್ ಇಲ್ಲ. ಸೊ ಪೊಸಿಷನ್ ಹತ್ರ ಹೋದರೆ ಅಲ್ಲಿ ಲೇಔಟೇ ಇಲ್ಲ. ಲೇಔಟ್ ಇಲ್ಲ ಅಂತ ಡೆವಲಪರ್ ಹೋದರೆ ಡೆವಲಪರು ಅವ್ರ ಮನೇಲೇ ಸಿಗಲ್ಲ. ಆದರೆ ಒಂದು ಆಶ್ವಾಸನೆ ಮಾತ್ರ ಇವತ್ತಿನವರೆಗೂ ಕೊಡ್ತಾ ಇದ್ದಾರೆ. ಏನಪ್ಪ ಅಂದರೆ, ನಾನು ನಿಮಗೆ ಮೋಸ ಮಾಡಿಲ್ಲ, ನನಗೆ ಮೋಸ ಆಗಿದೆ, ಆದರೆ ನಿಮಗೆ ನೀಡಬೇಕಾದ ಸೈಟು ಅಥವಾ ಅದರ ಮೌಲ್ಯವನ್ನು ಕೊಡ್ತೀನಿ, ನಾನು ಯಾವತ್ತೂ ಮೋಸ ಮಾಡಲ್ಲ ಅಂದ್ಕೊಂಡೆ ಇಲ್ಲಿವರೆಗೂ ಬರ್ತಾ ಇದ್ದಾರೆ. ಆದರೆ ನಾವು ಇಷ್ಟು ವರ್ಷಗಳ ಹಿಂದೆಯಿಂದ ಇನ್ವೆಸ್ಟ್ ಮಾಡಿ ಈ ಕಡೆ ಸೈಟು ಇಲ್ದಿರೆ ಹಣನೂ ಇಲ್ದಿರೆ ಒಂದು ಧರ್ಮ ಸಂಕಟಕ್ಕೆ ಹಾಗೂ ಮಾನಸಿಕ ಖಿನ್ನತೆಗೆ ಬಿದ್ದಿರುವ ಒಬ್ಬ ಸೈಟ್ ಓನರ್ನ ಕತೆ ಇದು. ನಿಮ್ಗೆ ಯಾಕೆ ಇದು ಬೇಕಾಗಿತ್ತು? ನಿಮ್ಗಿದೆಲ್ಲ ಬೇಕಾ? ನಾಳೆ ನಿಮಗೆ ಹೆಚ್ಚು ಕಮ್ಮಿ ಆದರೆ ನಿಮ್ಗೆ ಯಾರು ಅಂತ ಕೇಳೋರಿಗೆ. ಸೊ ಈ ಥರ ಲೇಔಟ್ಗಳು ಮಾಡಿ ಮೋಸ ಮಾಡಿ ಪ್ರಾಪರ್ಟಿಗಳು ಇಲ್ದಿರೆ ಹಣನೂ ಇಲ್ದಿರೆ ತುಂಬ ವೀಡಿಯೋಗಳಲ್ಲಿ ನ್ಯೂಸ್ಗಳಲ್ಲಿ ನೋಡಿರ್ತೀರ. ಆದರೆ ಅವರು ಏನು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನು ಯಾರೂ ತಿಳಿಸ್ಕೊಡಲ್ಲ. ಸೊ ಅದಕ್ಕಂತಾನೆ ಈ ವಿಡಿಯೋ, ಈ ಇನ್ಫಾರ್ಮೇಷನು. ಸೊ ಇನ್ಮೇಲೆ ನೀವು ಪ್ರಾಪರ್ಟಿ ಇನ್ವೆಸ್ಟ್ ಮಾಡುವಾಗ ಏನೇನು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದನ್ನೇ ಇವತ್ತು ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಸ್ವಲ್ಪ ದೊಡ್ಡದಾಗಿರ್ಬೋದು. ಸೊ ಪಾರ್ಟ್ 1, ಪಾರ್ಟ್ 2 ಅಥವಾ 20 ನಿಮಿಷ ಬಂದರೂ ಬರ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ. ಯಾರ್ಯಾರು ಎಲ್ಲೇ ಪ್ರಾಪರ್ಟಿ ಇನ್ವೆಸ್ಟ್ ಮಾಡ್ತಾ ಇದ್ದೀರೋ ಈ ತಪ್ಪನ್ನ ಮಾಡಬೇಡಿ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರುವ ಒಂದು ಲೇಔಟಿನ ಹೆಸರು ಯಾವುದಪ್ಪ ಅದು ಅಂದಾಗ ಸಾಯಿ ರಕ್ಷಾ ಅಂತ. ಇದು ಎಲ್ಲಪ್ಪ ಲೇಔಟ್ ಫಾರ್ಮ್ ಆಗಿರೋದು ಅಂದರೆ ಸರ್ವೆ ನಂಬರ್ 43, ಅದರಲ್ಲಿ 3 ಎಕರೆ 19 ಗುಂಟೆಯಲ್ಲಿ ಲೇಔಟ್ ಫಾರ್ಮ್ ಮಾಡಿದ್ದೀನಿ ಅಂತ ಶೆಡ್ಯೂಲಲ್ಲಿ ಹಾಕಿರೋದು. ಎಲ್ಲಪ್ಪ ಇದು ಲೊಕ್ಯಾಲಿಟಿ ವಿಲೇಜ್ ಇರೋದಪ್ಪ ಅಂದರೆ Thimmasandra ವಿಲೇಜು, ಕಸಬಾ ಹೋಬಳಿ, ಆನೇಕಲ್ ತಾಲೂಕು. ಸೊ ಇಲ್ಲಿ ಒಂದು ರೆಸಿಡೆನ್ಷಿಯಲ್ ಲೇಔಟ್ ಅಂತ ಮಾಡಿ ಪ್ರಾಪರ್ಟಿಗಳನ್ನ ಮಾರಿದ್ದಾರೆ. ಸೊ ಈ ಲೇಔಟ್ ಇರೋದೇ ತುಂಬ ಚಿಕ್ಕದಲ್ಲ ಸರ್ ಅಂತ. ಹೌದು, ಲೇಔಟ್ ಹೆಸರು ಕೇಳಿದರೆ ನೀವು ದೊಡ್ಡದಾಗಿದೆ, ಆದರೆ ರಿಜಿಸ್ಟ್ರೇಷನು ಪೀಸ್ ಬೈ ಪೀಸ್, ಅಂದರೆ ಬಿಟ್ ಬೈ ಬಿಟ್ಟು ಒಂದೊಂದು ಸರ್ವೆ ನಂಬರ್ಗೂ ಒಂದೊಂದು ಲೇಔಟ್ ಥರ ತಗೊಂಡು ಅದನ್ನು ಸಪ್ರೇಟ್ ಸಪ್ರೇಟಾಗಿ ಫಾರ್ಮೇಷನ್ ಮಾಡಿ ಸೈಟ್ಗಳನ್ನ ಮಾಡಿ ಒಂದೊಂದಾಗಿ ಮಾರಿದ್ದಾರೆ. ಆದರೆ ಶೆಡ್ಯೂಲಲ್ಲಿ ಒಂದು ಇನ್ಫಾರ್ಮೇಷನ್ ಹಾಕಿದ್ದಾರೆ. ಏನಪ್ಪ ಅದು ಅಂದರೆ, ಡೆಪ್ಟಿ ಕಮಿಷನರ್ ಅವರು ಸಹ ಇದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ, ಅದರ ನಂಬರ್ ಅಂತಲೇ ಹಾಕಿದ್ದಾರೆ. ಆದರೆ ಡೆಪ್ಟಿ ಕಮಿಷನರ್ ಅವರು ಅಪ್ರೂವಲ್ ಕೊಟ್ಟಿದ್ರೆ ಅದು ರೆವಿನ್ಯೂ ಸೈಟ್ ಆಗ್ತಾ ಇರಲಿಲ್ಲ ಒಂದು. ಆದರೆ ಇವತ್ತು ಆ ಸೈಟೇ ಇಲ್ಲ ಬಿಡಿ, ಆ ಸೈಟೇ ಇಲ್ಲ. ಸೊ ಏನಕ್ಕಪ್ಪ ಹೇಳ್ತಾ ಇದ್ದೆ ಅಂದರೆ, ಕೆಲವು ದಿನಗಳ ಹಿಂದೆ ಒಂದು ಲೇಔಟೇ ಮಿಸ್ ಆಗಿದೆ ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದ್ರ ಲೊಕೇಶನ್ ಹಾಕಿದ್ದೀನಿ, ಯಾರು ನೋಡಿಲ್ವೋ ನೋಡ್ಕೊಂಬನ್ನಿ. ಸೊ ಅದರ ಪೂರಾ ಮಾಹಿತಿನೇ ಇವತ್ತು ನಿಮ್ಮ ಜೊತೆ ಹಂಚ್ಕೊತಾ ಇರೋದು. ಸೊ ಈ ಸರ್ವೆ ನಂಬರ್ 43ಯ ಬೇಸ್ ಆಗಲಿ ಇವತ್ತಿನವರೆಗೂ ಪ್ರಾಪರ್ಟಿ ಓನರು ಮಾಲತಿ ನಾರಾಯಣ್ ಅನ್ನೋರು ಬರುತ್ತೆ. ಅವರ ಹಿಸ್ಸೆಗೆ ಬಂದಿರುವ ಪ್ರಾಪರ್ಟಿ 1 ಎಕರೆ 24 ಗುಂಟೆ, ಇನ್ನೊಂದು 1 ಎಕರೆ 24 ಗುಂಟೆ ಅಂತ ಬರ್ತಾ ಇದೆ. ಸೊ ಇವರು ಲ್ಯಾಂಡ್ ಓನರು. ಇವರು ಹೇಗಪ್ಪ ಒಬ್ಬರಿಗೆ ಮಾರಿದ್ರು ಅಂದರೆ, ಒಂದು ಜರ್ನಲ್ ಪವರ್ ಆಫ್ ಅಟರ್ನಿ ಮೂಲಕ, ಒಂದು GPA ಮೂಲಕ ಅವರ ಜಮೀನನ್ನು ಒಬ್ಬರಿಗೆ ಮಾರ್ತಾರೆ, ಅಂದರೆ ಪವರ್ ಕೊಡ್ತಾರೆ. ಆ ಪವರ್ನ ತಗೊಂಡು ಒಬ್ಬರು ಎಂಟೈರ್ ಲೇಔಟ್ನ ಮಾಡಿ ಇಂಡಿವಿಜುವಲ್ ಸೈಟ್ಗಳಾಗಿ ಮಾರ್ತಾರೆ. ಆದರೆ ಲ್ಯಾಂಡ್ ಓನರ್ಗೆ ಯಾವುದೇ ಥರದ ಇಂಟಿಮೇಷನ್ ಆಗಲಿ ಅಥವಾ ಲೇಔಟ್ ಮಾಡಿರುವ ಸೈಟ್ಗಳಿಗೆ ಸಿಗ್ನೇಚರ್ ಆಗಲಿ ಲ್ಯಾಂಡ್ ಓನರ್ದು ಹಾಕಿರಲ್ಲ. ಏನಪ್ಪ ಅಂತ ಹಾಕಿರ್ತಾರೆ ಅಂದರೆ, general power of attorney holder. Example, Malathi ಅವರ general power of attorney holder ಆದ ನಾನು ಬರೋಕ್ಕಾಗಲ್ಲ ಅಂತ ಇನ್ನೊಬ್ಬರಿಗೆ special power of attorney holder ಕೊಟ್ಟು ಆ ಪ್ರಾಪರ್ಟಿಗಳನ್ನ ಮಾರ್ತಾರೆ. ಸೊ ಬೇಸಾಗಿ ಏನಪ್ಪ ಬರೋದು ಅಂದರೆ, ಒಂದು ಜಮೀನನ್ನ ಒಬ್ಬ ಲೇಔಟ್ ಅವ್ನು ಮಾರ್ತಾನೆ ಅಂದಾಗ ಒಂದು GPA ಆಗಲಿ ಅಥವಾ JD ಆಗಲಿ ಒಂದು ಮ್ಯೂಚುವಲ್ ಅಗ್ರಿಮೆಂಟ್ ಆಗಲಿ ಮಾಡ್ಕೊಂಡಾದ್ಮೇಲೆ ಇಂಡಿವಿಜುವಲ್ ಸೈಟ್ಗಳು ಮಾಡಿದ್ಮೇಲೆ ಡೆವಲಪರು ಹಾಗೂ ಲ್ಯಾಂಡ್ ಓನರ್ದು ಇಬ್ಬರು ಸಿಗ್ನೇಚರು ನಿಮ್ಮ ಪತ್ರಗಳಲ್ಲಿ ಇರಬೇಕು. ಆವಾಗಲೇ ನೀವು ಸೇಫ್ಟಿಯಾಗಿ ಇರೋಕ್ಕಾಗೋದು, ಇಲ್ಲ ಅಂದಾಗ ಸಮಸ್ಯೆನೇ. ಸೊ ಇವ್ರು ಹೇಗೆ ಮಾಡಿದ್ದಾರೆ ಅಂದರೆ, ಮಾಲತಿಯವರ ಪವರ್ ಆಫ್ ಹೋಲ್ಡರ್ ಆದ ನಾನು ನನ್ನ ಕೈಲಿ ಬರೋಕ್ಕಾಗಲ್ಲ ಅಂತ ಇನ್ನೊಂದು special power of attorney holder ಅಂತ ಹಾಕಿ ಪ್ರಾಪರ್ಟಿಗಳನ್ನ ಮಾರಿದ್ದಾರೆ. ಸೊ ನಿಮಗೆ ಸ್ಕ್ರೀನಲ್ಲಿ ನೋಡ್ಬೋದು ವಿತ್ ಡಾಕ್ಯುಮೆಂಟ್ಸು ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರೋದು, ಸುಮ್ಮನೆ ಬ್ಲಾ ಬ್ಲಾ ಹೇಳೋದಲ್ಲ, ವಿತ್ ಡಾಕ್ಯುಮೆಂಟು. ಸೊ ಈ ಥರದ ತಪ್ಪುಗಳನ್ನ ನೀವು ಮಾಡಬೇಡಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡುವಾಗ ಅಂತ. ಈ ಪ್ರಾಪರ್ಟಿ ಬಗ್ಗೆನೇ ಯಾಕೆ ಸಹ ನೀವು ಹೇಳ್ತಾ ಇದ್ದೀರಾ ಅಂದಾಗ, ಇವತ್ತವರೆಗೂ ಸ್ನೇಹಿತರೆ ಆ ಲೇಔಟಲ್ಲಿ ತಗೊಂಡಿರೋರೆಲ್ಲ ಅವ್ರ ಮನೆ ಮುಂದೆ ಹೋಗಿ ಹೋಗಿ ನಿಂತು ನಿಂತು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಇವತ್ತು ಅಲ್ಲ ನಾಳೆ ಅಲ್ಲ ನಿಮಗೆ ನಾನು ಪ್ರಾಪರ್ಟಿ ಅಥವಾ ಹಣ ಕೊಡ್ತೀನಿ ಅಂತ ಇವತ್ತವರೆಗೂ ಪಾಪ ಅವ್ರನ್ನ ಕಾಯಿಸ್ತಾ ಇದ್ದಾರೆ. ಸೊ ಅದಕ್ಕೆ ತುಂಬ ಜನ ಕೇಳೋದು, ರೆವಿನ್ಯೂ ಸೈಟ್ಗಳನ್ನ ತಗೊಂಬೇಡಿ, ತಗೊಳಕ್ಕೆ ಮುಂಚೆ ಯಾರು ಲೇಔಟ್ ಮಾಡಿದ್ದಾರೆ, ಜಮೀನ್ದಾರು ಯಾರು, ಆ ಲೇಔಟು ಆ್ಯಕ್ಚುಲಿ ಆ ಫ್ಯಾಮಿಲಿದೇನಾ ಅಥವಾ ಅವರಿಗೆ ಸರ್ಕಾರದಿಂದ ಫ್ರೀಯಾಗಿ ಬಂದಿದೆಯಾ, ಇವೆಲ್ಲ ವಿಚಾರ ಮಾಡಿಕೊಂಡು ಒಂದು ಸೈಟ್ನ ತಗೊಬೇಕು.
ಸೊ ಕರೆಕ್ಟಾಗಿ ಲ್ಯಾಂಡ್ ಓನರ್ದಾಗಲಿ ಡೆವಲಪರ್ದಾಗಲಿ ಸಿಗ್ನೇಚರ್ಗಳನ್ನ ನೀವು ಹಾಕಿಲ್ಲದೆ ಒಂದು ಪ್ರಾಪರ್ಟಿನ ನೀವು ತೊಗೊಂಡಿದ್ರಿ ಅಂದರೆ ಹೇಗೆ ನೀವು ಫೈಟ್ ಮಾಡೋಕ್ಕಾಗುತ್ತೆ ಡೆವಲಪರ್ ಹತ್ರ ಆಗಲಿ ಅಥವಾ ಲ್ಯಾಂಡ್ ಓನರ್ ಹತ್ರ ಆಗಲಿ? ಏನಕ್ಕೆ ಸರ್ ಇವತ್ತು ಈ ಡಾಕ್ಯುಮೆಂಟೇಷನ್ ಬಗ್ಗೆನೇ ಇವತ್ತು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀರಾ ಅಂತ ಹೇಳಕ್ಕೆ ಬಂದರೆ, ನೋಡಿ, ಒಂದು GPA ಮೂಲಕ ಒಂದು ಲ್ಯಾಂಡ್ನ ಪರ್ಚೇಸ್ ಮಾಡಿ ಲೇಔಟ್ ಮಾಡಿ ಮಾರಿದ್ದಾರೆ, ಆಯ್ತಾ? ಮಾರಿದ ಮೇಲೆ ಇಂಡಿವಿಜುವಲ್ ಸೈಟ್ಗಳಾದಮೇಲೆ ಈಗ ಆ ಲೇಔಟಲ್ಲಿ ಸೈಟೇ ಇಲ್ಲ. ಆದರೆ ಆ ಲೇಔಟ್ ಮಾಡಿರುವ ಜಾಗ ಹೇಳಿದ್ನಲ್ಲ, ಲ್ಯಾಂಡ್ನ ಸೇಲ್ ಅಗ್ರಿಮೆಂಟ್ ಹಾಕಿ ಸೇಲ್ ಡೀಡ್ ಮಾಡಿದ್ದಾರೆ. ಏನು ಹೇಳೋಣ, ಲೇಔಟ್ ಮಾಡಿ ಇಂಡಿವಿಜುವಲ್ ಸೈಟ್ ಮಾಡಿರುವ ಜಾಗನ ಇವತ್ತು ಲೇಔಟೇ ಇಲ್ಲ, ಎಂಟಿ ಖಾಲಿ ಜಮೀನು ಅಂತ ಒಂದು ಸೇಲ್ ಅಗ್ರಿಮೆಂಟ್ ಹಾಕಿ ಸೇಲ್ ಡೀಡು ಮಾಡಿ ಇಷ್ಟು ದಿನ ಸೈಟು ಅಂತ ಹೇಳಿದ ಜಾಗ ಇವತ್ತು ಇಲ್ಲ. ಸೊ ನೀವು ಹೇಳ್ಬೋದು, ಏನು ಸರ್ ಸೇಲ್ ಡೀಡಲ್ಲಿ ಬರೀ 4 ಲಕ್ಷ ಚಿಲ್ಲರೆ ಅಷ್ಟೇ ಹಾಕಿರೋದು, ಅದಕ್ಕೆ ಈ ಥರ ವೀಡಿಯೋಗಳು ಈ ಥರ ಮಾಹಿತಿಗಳು ಬೇಕಾ? 4 ಲಕ್ಷ ಗೌರ್ಮೆಂಟಿಗೆ ತೋರಿಸಿರೋದು. ಒಂದು ಮಾತು ಹೇಳ್ತೀನಿ, ಎಲ್ಲರೂ ಏನು ಸೇಲ್ ಡೀಡ್ ಅಮೌಂಟ್ ಇದೆಯೋ ಆ ಅಮೌಂಟಿಗೆ ನೀವು ರಿಜಿಸ್ಟರ್ ಮಾಡ್ಕೊಂಡಿರ್ತೀರಾ, ಅದ್ರ ಮೇಲೆ ನೀವು ಕೊಟ್ಟೇ ಇರಲ್ವಾ? ಒಂದು ತಿಳಿಸಿ ಕಮೆಂಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದರೆ ಕಮೆಂಟ್ ಮಾಡಿ. ಒಂದು ಪ್ರಾಪರ್ಟಿ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಏನು ಸರ್ಕಾರ ನಿಗದಿ ಮಾಡಿದೆಯಲ್ಲ ಮುದ್ರಣ ಶುಲ್ಕ ಅಷ್ಟೇ ಕಟ್ಟಿ ನೀವು ಒಂದು ಪ್ರಾಪರ್ಟಿ ತಗೊಂತೀರಾ? ಇಲ್ಲ ಅಲ್ಲ. ಸೊ ಈಗ ಸರ್ಕಾರಕ್ಕೆ ನಾವು ನೋಂದಣಿ ಶುಲ್ಕ ಎಲ್ಲ ಕಟ್ಟಿರೋ ಲೇಔಟೇ ಇವತ್ತಿಲ್ಲ. ಆ ಲೇಔಟ್ನ ಖಾಲಿ ಜಮೀನು ಮಾಡ್ಬಿಟ್ಟು ಬೇರೆಯವ್ರಿಗೆ ಎಂಟೈರ್ ಜಮೀನೇ ಮಾರಿದಾರಲ್ಲ, ಈ ಥರ ಪತ್ರಗಳಾಗಿದೆಯಲ್ಲ. ಸೊ ಸೈಟ್ ಓನರು ಎಲ್ಲಿ ಹೋಗ್ಬೇಕು? ಆಮೇಲೆ ನೆಕ್ಸ್ಟ್ ವಿಡಿಯೋಲಿ ಯಾರು ಅವರು, ಈ ಲೇಔಟ್ನ ಹೇಗೆ ಮಾಡಿದ್ರು, ಇವರ ಬ್ಯಾಕ್ಗ್ರೌಂಡ್ ಏನು, ಆಮೇಲೆ ಇವರು ಪರಿಹಾರ ಕೊಡ್ತೀನಿ ಕೊಡ್ತೀನಿ ಅಂತ ಇದ್ದಾರಲ್ಲ, ಅವ್ರಿಗೆ ಸಿಗುತ್ತಾ, ಎಲ್ಲಿರೋದು ಡೆವಲಪರು ಅನ್ನೋದನ್ನ ಎಲ್ಲ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ. ಸೊ ನನಗೆ ತಿಳಿದ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ನಾನು ಬದ್ಧನಾಗಿರ್ತೀನಿ. ಪ್ರಾಪರ್ಟಿ ವಿಷಯಗಳಲ್ಲಿ ನನಗೆ ತಿಳಿದ ಹಾಗೆ ಅವೇರ್ನೆಸ್ ಮೂಡ್ಸೋಕ್ಕೆ ಎಷ್ಟು ಟ್ರೈ ಆಗುತ್ತೋ ಅಷ್ಟು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ಥರ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು ನನಗೆ ಅವಶ್ಯಕತೆ. ನಾನು ಕೊಡೋ ಮಾಹಿತಿ 100% ನಿಮಗೆ ಯೂಸ್ಫುಲ್ ಆಗೇ ಆಗುತ್ತೆ.